ಹಾಯ್, ಹಲೋ, ನಮಸ್ತೆ. Raithonnathi ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಜಾನ್ ಡಿಸೋಜಾ. ಸ್ನೇಹಿತರೆ, ನಾನು ಇವತ್ತು ಮಾಡ್ತಿರುವಂತಹ ವಿಡಿಯೋ ಭತ್ತದ ಬೆಳೆಯಲ್ಲಿ ಕಳೆಯ ನಿರ್ವಹಣೆಯ ಕುರಿತು. ಸ್ನೇಹಿತರೆ, ಇದೀಗ ನಾಟಿ ಆರಂಭವಾಗಿದೆ, ಹಲವು ಕಡೆಗಳಲ್ಲಿ ಬಿತ್ತನೆ ಆರಂಭಗೊಂಡಿದೆ. ತುಂಬ ಜನ ರೈತರು ನಮ್ಮ ಅಗ್ರಿ ಕ್ಲಿನಿಕ್ಗೆ ಬಂದ ರೈತರು ಹೇಳುವಂಥ ಸಮಸ್ಯೆ ಏನಂತ ಹೇಳಿದರೆ, ಭತ್ತದಲ್ಲಿ ವಿಪರೀತ ಪ್ರಮಾಣದಲ್ಲಿ ಕಳೆ ಬರ್ತಾ ಇದೆ ಅಂತ. ಎಷ್ಟು ಪ್ರಮಾಣದ ಕಳೆ ಬರ್ತಾ ಇದೆ ಅಂತ ಹೇಳಿದರೆ, ಭತ್ತಕ್ಕಿಂತ ಜಾಸ್ತಿ ಕಳೆಯ ಹಾವಳಿಯೇ ಹೆಚ್ಚಾಗಿದೆ. ಯಾವುದೆಲ್ಲ ಕಳೆಗಳು ಸಾಮಾನ್ಯವಾಗಿ ನಮ್ಮ ಕರಾವಳಿ ಭಾಗದಲ್ಲಿ ಇದೆ ಅಂತ ಹೇಳಿದರೆ, ಒಂದು ನಾವು ನಲ್ಲೆ ಅಂತ ಹೇಳ್ತೇವೆ, ಇನ್ನೊಂದು ಸೂಜಿಮಾವು ಅಂತ ಹೇಳ್ತೇವೆ, ಇನ್ನೊಂದು ಅಂತರಗಂಗೆ ಅಥವಾ ನಾವು ತುಳುವಿನಲ್ಲಿ ತೇವು ಅಂತ ಹೇಳ್ತೇವೆ. ಈ ಮೂರು ಕಳೆಗಳು ಸಾಮಾನ್ಯವಾಗಿ ನಮ್ಮ ಭತ್ತದ ಗದ್ದೆಯಲ್ಲಿ ವಿಪರೀತ ಪ್ರಮಾಣದಲ್ಲಿದೆ. ತುಂಬ ಜನ ರೈತರು ಕಳೆಯ ವಿಪರೀತ ಬಾಧೆಯಿಂದಾಗಿ ಭತ್ತದ ಕೃಷಿಯಲ್ಲಿ ನಷ್ಟ ಕೂಡ ಅನುಭವಿಸ್ತಿದ್ದಾರೆ. ಯಾಕೆ ಅಂತ ಹೇಳಿದರೆ, ಕಳೆಗಳು ತುಂಬ ಪ್ರಮಾಣದಲ್ಲಿ ಬೆಳೆದು, ಅಂದರೆ ಭತ್ತದ ಬೆಳೆಗಿಂತ ಅಧಿಕ ಪ್ರಮಾಣದಲ್ಲಿ ಕಳೆಗಳು ಬೆಳೆದಾಗ ನಾವು ಭತ್ತದ ಬೆಳೆಗೆ ಒದಗಿಸುವಂತಹ ಪೋಷಕಾಂಶಗಳಾಗಲಿ ಭತ್ತದ ಬೆಳೆಗೆ ಸಿಗುವುದಿಲ್ಲ. ಬದಲಾಗಿ ಕಳೆಗಳೇ ಇವುಗಳನ್ನು ಆಹಾರವಾಗಿ ಸ್ವೀಕರಿಸಿ ಭತ್ತಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ಭತ್ತಕ್ಕಿಂತ ದೊಡ್ಡದಾಗಿ ಇವುಗಳು ಬೆಳೆದು ರೈತರಿಗೆ ಅಪಾರ ಪ್ರಮಾಣದ ನಷ್ಟವನ್ನು ಅನುಭವಿಸ್ತವೆ. ಇನ್ನೊಂದು ಕಳೆಯಿಂದಾಗಿ ನಮ್ಮ ರೈತರು ಅನುಭವಿಸುತ್ತಿರುವ ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ, ಕಳೆಗಳು ಕೆಲವು ಬಗೆಯ ಹಾನಿಕಾರಕ ಕೀಟಗಳಿಗೆ ಒಂದು ಆಶ್ರಯ ತಾಣ ಅಂತ ಹೇಳ್ಬೋದು. ಅಂದರೆ ಈ ಕಳೆಗಳು ನಮ್ಮ ಭತ್ತ ಬೆಳೆಯುವ ಮೊದಲೇ, ಅವಧಿಗಿಂತ ಮೊದಲೇ ಕಳೆಗಳು ಬೆಳೆಯುತ್ತವೆ. ಇವುಗಳು ವಿಪರೀತ ಪ್ರಮಾಣದಲ್ಲಿ ದೊಡ್ಡದಾಗ್ತಾ ಹೋಗ್ತವೆ. ಸೊ ಈ ಸಂದರ್ಭದಲ್ಲಿ ಹಾನಿಕಾರಕ ಕೀಟಗಳು ಈ ಕಳೆಯ ಮೇಲೆ ಮೊದಲು ಬಂದು ನಂತರ ಭತ್ತದ ಬೆಳೆಗೆ ಹಾನಿ ಮಾಡಿ ರೈತರಿಗೆ ಅಪಾರ ಪ್ರಮಾಣದ ನಷ್ಟವನ್ನು ಕೂಡ ಉಂಟು ಮಾಡುವಂತಹ ಪ್ರಮೇಯಗಳು ತುಂಬ ಪ್ರಮಾಣದಲ್ಲಿ ಇರ್ತದೆ. ಹಾಗಾದರೆ ಕಳೆಯನ್ನು ನಾವು ಯಾವ ತರಹ ಒಂದು ನಿರ್ಮೂಲನೆ ಮಾಡಬಹುದು ಅನ್ನೋದೊಂದು ಈ ಪ್ರಶ್ನೆ. ಈ ವಿಡಿಯೋವನ್ನು ದಯವಿಟ್ಟು ಕೊನೆಯ ತನಕ ನೋಡಿ. ವಿಡಿಯೋ ಕೊನೆಯ ತನಕ ನೋಡಿದರೆ ಯಾವ ತರಹ ನೀವು ಕಳೆಯನ್ನು ನಿಯಂತ್ರಣ ಮಾಡ್ಬೋದಂತ ಗೊತ್ತಾಗ್ತದೆ. ಸ್ನೇಹಿತರೆ, ಕಳೆ ಮೊದಲು ಇರುವುದು ಹೇಗೆ ಅಂತ ಹೇಳಿದರೆ, ನಮ್ಮ ಭೂಮಿಯಲ್ಲಿ ಇರ್ತದೆ. ಅಂದರೆ ನಮ್ಮ ಭೂಮಿಯಲ್ಲೇ ಕಳೆಗಳು ಇರ್ತವೆ. ಅಂದರೆ ಕಳೆದ ಬೆಳೆಯಲ್ಲಿ ಕಳೆಗಳು ಇದ್ದರೆ ಅವುಗಳ ಬೀಜ ಮತ್ತು ಅವುಗಳ ಬೇರು ನಮ್ಮ ಭತ್ತದ ಗದ್ದೆಯಲ್ಲೇ ಈ ವರ್ಷ ಕೂಡ ಇರ್ತವೆ. ಸೊ ಅದರಿಂದಾಗಿ ಕಳೆಗಳು ಹುಟ್ಟುತ್ತವೆ. ಕೆಲವು ಕಡೆಗಳಲ್ಲಿ ಹೊಳೆ ಬದಿ ಎಲ್ಲ ಗದ್ದೆಯಲ್ಲಿ ಇರುವವರಿಗೆ ಏನಾಗ್ತದೆ ಅಂತ ಹೇಳಿದರೆ, ನೆರೆ ಬಂದಾಗ ನೆರೆಯ ಮೂಲಕ ಕೂಡ ಈ ಕಳೆಗಳು, ನೆರೆಯ ಮೂಲಕ ಕಳೆಯ ಬೀಜ ಅಥವಾ ಕಳೆಯ ಬೇರುಗಳು ನೆರೆಯ ಮೂಲಕ ಕೂಡ ಇನ್ನು ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೂ ಕೂಡ ಪ್ರವೇಶ ಕೂಡ ಪಡೀಬೋದು. ಇದೊಂದು ಎರಡು ತರಹದ ಒಂದು ಕಳೆಯ ಪ್ರಸಾರವಾಗುವಂತಹ ಒಂದು ಹಂತಗಳು. ಹಾಗಾದರೆ ಕಳೆಯನ್ನು ನಾವು ಯಾವ ತರಹ ನಿಯಂತ್ರಣ ಮಾಡ್ಬೋದು ಅಥವಾ ನಿರ್ಮೂಲನೆ ಮಾಡ್ಬೋದು ಅಂತ, ಮೊದಲನೇದಾಗಿ ನಾವು ಭತ್ತದ ಗದ್ದೆಯಲ್ಲಿ ಮಾಗಿ ಉಳುಮೆ ಅಂತ ನಾವು ಮಾಡಬೇಕಾಗ್ತದೆ. ಮಾರ್ಚ್ ಏಪ್ರಿಲ್ ತಿಂಗಳ ನಂತರ ಬೇಸಿಗೆ ಕಾಲದಲ್ಲಿ ನಾವು ಮಾಗಿ ಉಳುಮೆ ಅಂತ ಮಾಡ್ತಾ ಹೋದರೆ, ಒಂದು ನಮ್ಮ ಭೂಮಿಯಲ್ಲಿ ಈಗಾಗಲೇ ಇರುವಂತಹ ಕಳೆಯ ಬೀಜಗಳು ಮತ್ತು ಕಳೆಯ ಬೇರುಗಳು ಮಾಗಿ ಉಳುಮೆ ಮಾಡುವಾಗ ಭೂಮಿಯಿಂದ ಮೇಲಕ್ಕೆ ಬರ್ತವೆ ಮತ್ತು ಸೂರ್ಯನ ಬಿಸಿಲಿಗೆ ಸಿಲುಕಿ ಇವುಗಳು ಸುಟ್ಟು ಹೋಗ್ತವೆ. ಸೊ ಈ ಒಂದು ಹಂತದಿಂದಾಗಿ ನಾವು ಕಳೆಯನ್ನು ನಾವು ನಿರ್ಮೂಲನೆ ಅಥವಾ ನಿಯಂತ್ರಣವನ್ನು ಮಾಡ್ಬೋದು. ಇನ್ನೊಂದು ಎರಡನೇದಾಗಿ ನಾಟಿ ಮಾಡುವುದು. ನಾಟಿ ಮಾಡಿ ಆದ ನಂತರ ಯಾವ ತರಹ ನಾವು ಕಳೆಯನ್ನು ನಾವು ನಿರ್ಮೂಲನೆ ಮಾಡ್ಬೋದು ಅಂತ. ಮೊದಲನೇದಾಗಿ ನಾವು ಭತ್ತದ ಕೃಷಿ ಆರಂಭ ಮಾಡುವ ಮೊದಲು, ಅಂದರೆ ಬೇಸಿಗೆ ಕಾಲದಲ್ಲೇ ನಾವು ಭತ್ತದ ಗದ್ದೆಯ ಬದುಗಳನ್ನು ನಾವು ಚೆನ್ನಾಗಿ ನಾವು ಕ್ಲೀನ್ ಮಾಡಬೇಕು. ಅಂದರೆ ಗದ್ದೆ ಬದುಗಳಲ್ಲಿ ಯಾವುದಾದ್ರೂ ಹಳೆಯ ಹುಲ್ಲಿನ ಬೇರುಗಳೆಲ್ಲ ಇರ್ತವೆ ಅಥವಾ ಕೆಲವು ಗಿಡಗಂಟಿಗಳಿರ್ತವೆ, ಇವುಗಳನ್ನು ನಾವು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಯಾಕೆಂತ ಹೇಳಿದರೆ ನಮ್ಮ ಭತ್ತದ ಗದ್ದೆಯಲ್ಲಿ ಜೋರಾಗಿ ಮಳೆ ಬಂದಾಗ ನಮ್ಮ ಇಡೀ ಭತ್ತದ ಗದ್ದೆಯಲ್ಲಿ ನೀರು ಶೇಖರಣೆ ಆಗ್ತದೆ. ಶೇಖರಣೆ ಆದ ನೀರಿನಲ್ಲಿ ಈ ಕಳೆಯ ಬೀಜಗಳು ಎಲ್ಲಿಯಾದರೂ ತೇಲಿಕೊಂಡು ನಮ್ಮ ಭತ್ತದ ಗದ್ದೆಯ ಬದುಗಳಿಗೆ ಹೋಗಿ ಅವುಗಳು ಒಂದು ಕಡೆ ಸೇರಿಕೊಳ್ತವೆ. ಸೊ ಇಲ್ಲಿಂದ ಕೂಡ ನಮಗೆ ಕಳೆಗಳು ಪ್ರಸಾರ ಆಗಲಿಕ್ಕೆ ಒಂದು ಚಾನ್ಸಸ್ ಇರ್ತದೆ. ಸೊ ಅದಕ್ಕಾಗಿ ನಾವು ಭತ್ತದ ಗದ್ದೆಯ ಬದುಗಳನ್ನು ನಾವು ಕ್ಲೀನಾಗಿ ಇಟ್ಕೊಳ್ಬೇಕು. ಎರಡನೇದಾಗಿ ಈಗ ನಾಟಿ ಮಾಡುವ ವಿಧಾನದಲ್ಲಿ ನಾವು ಯಾವ ತರಹ ಕಳೆಯನ್ನು ನಾವು ನಿರ್ಮೂಲನೆ ಮಾಡ್ಬೋದು ಅಂತ. ಶ್ರೀ ಪದ್ಧತಿ ಮೂಲಕ ನಾವು ನಾಟಿ ಮಾಡಿದರೆ ನಾವು ವೀಡರ್ ಬಳಸಿ ಕಳೆಯನ್ನು ನಾವು ಕೈಯಲ್ಲಿ ಅಥವಾ ವೀಡರ್ ಯಂತ್ರದ ಮೂಲಕ ನಾವು ಕೀಳ್ಬೋದು. ಇನ್ನು ಸ್ವಲ್ಪ ಪ್ರಮಾಣದಲ್ಲಿ ಕಳೆಗಳಿದ್ದರೆ ನಾವು ಆಳುಗಳ ಮೂಲಕ ಕೂಡ ನಾವು ಕೀಳಬೇಕಾಗ್ತದೆ. ಕಳೆಗಳನ್ನು ನಾವು ಯಾವಾಗ ರಾಸಾಯನಿಕ ಹಂತಕ್ಕೆ ಹೋಗ್ಬೇಕಂತ ಹೇಳಿದ್ರೆ ನಮಗೆ ಕೈಯಲ್ಲಿ ಕೀಳಲಿಕ್ಕೇನೆ ಆಗೋದಿಲ್ಲ ಅಥವಾ ಕೈಯಲ್ಲಿ ನಮಗೆ ನಿರ್ಮೂಲನೆ ಮಾಡೋದು ತುಂಬ ಕಠಿಣ ಅಂತ ಅನಿಸುವ ಸಂದರ್ಭದಲ್ಲಿ ನಾವು ರಾಸಾಯನಿಕವನ್ನು ನಾವು ಪ್ರಯೋಗ ಮಾಡಬೇಕಾಗ್ತದೆ. ಹಾಗಾದರೆ ಯಾವುದೆಲ್ಲ ರಾಸಾಯನಿಕಗಳು ಬಳಕೆಯಲ್ಲಿವೆ ಮತ್ತು ಯಾವ ರಾಸಾಯನಿಕಗಳು ಅತಿ ಉತ್ತಮವಾದ ಒಂದು ರಿಸಲ್ಟನ್ನು ನೀಡ್ತವೆ ಅಂತ ನಾನು ಈ ರಾಸಾಯನಿಕಗಳನ್ನು ನಮ್ಮ ಭತ್ತದ ಗದ್ದೆಯಲ್ಲಿ ಪ್ರಯೋಗ ಮಾಡಿ, ಅಂದರೆ ಕರಾವಳಿ ಭಾಗದ ನಮ್ಮದು ಶಿರುವ ಭಾಗದಲ್ಲಿ ನಾನು ಪ್ರಯೋಗ ಮಾಡಿ ಅತ್ಯುತ್ತಮ ರಿಸಲ್ಟ್ಸ್ ಬಂದ ಒಂದೆರಡು ಕಳೆನಾಶಕಗಳನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಬಟ್ ನನಗೆ ಸಿಕ್ಕಿದ ಒಂದು ರಿಸಲ್ಟನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ತಿದ್ದೇನೆ. ಅದಕ್ಕೆ ಈಗ ಮೊದಲನೇದಾಗಿ ನಾವು ನಾಟಿ ಮಾಡ್ತೇವೆ. ನಾಟಿ ಮಾಡುವಾಗ ಯಾವುದೆಲ್ಲ ಕಳೆಯನ್ನು ನಾವು ಕಳೆನಾಶಕವನ್ನು ಬಳಸ್ಬೋದಂತ. ಪ್ರಥಮವಾಗಿ ಕಳೆಗಳಲ್ಲಿ ಕಳೆನಾಶಕದಲ್ಲಿ ಎರಡು ವಿಧ ಇದೆ. ಒಂದು ಪ್ರೀ ಎಮರ್ಜೆಂಟ್ ಅಂತ ಹೇಳ್ತೇವೆ, ಇನ್ನೊಂದು ಪೋಸ್ಟ್ ಎಮರ್ಜೆಂಟ್ ಅಂತ ಹೇಳ್ತೇವೆ. ಪ್ರೀ ಎಮರ್ಜೆಂಟ್ ಅಂತ ಹೇಳಿದರೆ ಈ ಯಾವ ತರಹದ ಕಳೆನಾಶಕ ಅಂತ ಹೇಳಿದರೆ ಇವುಗಳು ಮೊಳಕೆಯ ಹಂತದಲ್ಲೇ ಕಳೆಯನ್ನು ನಾಶ ಮಾಡಿ ಹಾಕ್ತದೆ. ಇವುಗಳನ್ನು ನಾವು ಪ್ರೀ ಎಮರ್ಜೆಂಟ್ ಅಂತ ಹೇಳ್ತೇವೆ. ಎರಡನೇದಾಗಿ ಪೋಸ್ಟ್ ಎಮರ್ಜೆಂಟ್ ಹರ್ಬಿಸೈಡ್ಸ್ ಅಂತ ಹೇಳ್ತೇವೆ. ಇವುಗಳು ಕಳೆಗಳ ಗಿಡಗಳು ಬೆಳವಣಿಗೆ ಆದ ನಂತರ ಇವುಗಳನ್ನು ಸಾಯಿಸುವಂತಹ ಕಳೆನಾಶಕಗಳು ಆಗಿದೆ. ಸೊ ಎರಡು ಪ್ರಕಾರದ ಕಳೆನಾಶಕಗಳ ಆಯಿತು. ಹಾಗಾದರೆ ನಾಟಿ ಮಾಡುವ ಹಂತದಲ್ಲಿ ನಾವು ಯಾವ ತರಹದ ಕಳೆನಾಶಕ ಬಳಸ್ಬೋದು ಅಂತ. ನಾಟಿ ಮಾಡುವ ಹಂತದಲ್ಲಿ ನಾವು ಪ್ರೆಟಿಲಕ್ಲೋರ್ ಅನ್ನುವಂತಹ ಒಂದು ಕಳೆನಾಶಕವನ್ನು ನಾವು ಬಳಸಿದರೆ ಉತ್ತಮವಾದ ರಿಸಲ್ಟನ್ನು ನಮ್ಮ ಕರಾವಳಿ ಭಾಗದ ಪ್ರದೇಶದಲ್ಲಿ ನಾವು ಕಾಣಬಹುದು. ಪ್ರೆಟಿಲಕ್ಲೋರ್ ಕಳೆನಾಶಕ ಯಾವಾಗ ಬಳಸ್ಬೋದಂತ, ನಮ್ಮ ನಾಟಿ ಆದ 72 ಗಂಟೆಯ ಒಳಗೆ ನಾವು ಪ್ರೆಟಿಲಕ್ಲೋರ್ ಕಳೆನಾಶಕ 1 ಲೀಟರ್ಗೆ ಅರ್ಧ ಲೀಟರ್, ಅಂದರೆ ಕ್ಷಮಿಸಿ, 1 ಎಕರೆಗೆ ಅರ್ಧ ಲೀಟರ್ನಂತೆ ನಾವು ಬಳಸುವುದು. ಹೇಗೆ ಬಳಸುವುದು ಅಂತ ಹೇಳಿದರೆ, ನಾಟಿ ಮಾಡಿ ಆದ 72 ಗಂಟೆಯ ಒಳಗೆ 500 ml pretilachlor ಕಳೆನಾಶಕವನ್ನು ಒಂದು 5ರಿಂದ 10 kg ಮರಳಿನ ಜೊತೆಗೆ ಚೆನ್ನಾಗಿ ನಾವು ಬೆರಕೆ ಮಾಡಬೇಕು. ಬೆರೆಸಿ ಆದ ನಂತರ ನಮ್ಮ ಭತ್ತದ ಗದ್ದೆಯಲ್ಲಿ 1ರಿಂದ 2 ಇಂಚು ತನಕ ನಾವು ನೀರನ್ನು ಸ್ಟೋರ್ ಮಾಡಬೇಕಾಗ್ತದೆ. ಅಂದರೆ ನನ್ನ ಬ್ಯಾಕ್ಗ್ರೌಂಡಲ್ಲಿ ಯಾವ ಥರ ನೀರು ಕಾಣ್ತಿದೆ ಆ ತರಹ ನಾವು ನೀರನ್ನು ಇಟ್ಟು ನಾವು ಭತ್ತದ ಗದ್ದೆಗೆ, ಇಡೀ ಭತ್ತದ ಗದ್ದೆಗೆ ನಾವು ಮರಳಿನ ಮೂಲಕ ಮಿಶ್ರಣ ಮಾಡಿದ ಕಳೆನಾಶಕವನ್ನು ನಾವು ಇಡೀ ಭತ್ತದ ಗದ್ದೆಗೆ ನಾವು ಎರಚ್ತಾ ಹೋಗಬೇಕು. ಸೊ ಈ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಮರಳಿನ ಜೊತೆಗೆ ಮಿಕ್ಸ್ ಆದ ಕಳೆನಾಶಕ ನೀರಿನ ಜೊತೆಗೆ ಬೆರೀತದೆ. ಮತ್ತು ಎಷ್ಟು ಜಾಗದಲ್ಲಿ ನೀರು ಶೇಖರಣೆ ಆಗಿದೆ ನೋಡಿ, ಅಂದರೆ ನೀರು ಎಷ್ಟು ಜಾಗದಲ್ಲಿ ನಿಂತಿದೆ ಅಷ್ಟು ಜಾಗದ ತನಕ ಕಳೆನಾಶಕ ಇಡೀ ಭೂಮಿಯ ಸುತ್ತ ಪ್ರಸಾರ ಆಗ್ತದೆ. ಎಲ್ಲೆಲ್ಲ ಪ್ರಸಾರ ಆಗ್ತದೆ ಅಂತಹ ಸಂದರ್ಭದಲ್ಲಿ ಈ ಮಣ್ಣಿನ ಅಡಿಯಲ್ಲಿ ಒಂದು ಲೇಯರ್ ಅಂತ ಒಂದು ಬರ್ತದೆ, ಲೇಯರ್ ತರಹ ಒಂದು ಹುಟ್ಟಿಕೊಳ್ತದೆ. ಈ ಹಂತದಲ್ಲಿ ಎಲ್ಲಿಯಾದರೂ ನಮ್ಮ ಈ ಕಳೆಯ ಬೀಜಗಳು ಮೊಳಕೆ ಬರ್ತಾ ಇರ್ತದೆ ನೋಡಿ, ಈ ಮಣ್ಣಿನ ಲೇಯರ್ಗೆ ಈ ಮೊಳಕೆಯ ಬೀಜದ ಮೊಳಕೆ ತಾಗಿದಾಗ ಕಳೆಗಳು ಅಲ್ಲಿ ನಾಶ ಆಗ್ತದೆ, ಅಂದರೆ ಕಳೆಯ ಮೊಳಕೆ ನಾಶ ಆಗ್ತದೆ. ಸೊ ಪ್ರೆಟಿಲ್ ಕ್ಲೋರ್ ಒಂದು ಅತ್ಯುತ್ತಮ ಕಳೆನಾಶಕ ಕರಾವಳಿ ಭಾಗಕ್ಕೆ ಅಂತ ನಾನು ಒಂದು ಶಿಫಾರಸನ್ನು ಮಾಡುತ್ತಿದ್ದೇನೆ. ಇನ್ನೊಂದು ನಾವು ಗಮನಿಸಬೇಕಾದ ಇನ್ನೊಂದು ಏನು ಹಂತ ಅಂತ ಹೇಳಿದರೆ, ನಾವು ಕಳೆನಾಶಕ ಬಳಸಿದ ನಂತರ 2ರಿಂದ 3 ದಿನ ನಾವು ಭತ್ತದ ಗದ್ದೆಗೆ ನೀರನ್ನು ಹಾಯಿಸಬಾರ್ದು, ಅಂದರೆ ರಭಸವಾಗಿ ನೀರನ್ನು ಹಾಯಿಸಬಾರ್ದು. ಇನ್ ಕೇಸ್ ನಾವು ರಭಸವಾಗಿ ನೀರನ್ನು ಹಾಯಿಸಿದರೆ ಭೂಮಿಯ ಮೇಲೆ ಒಂದು ಉಂಟಾದ ಲೇಯರ್ ಸ್ವಲ್ಪ ಅಂದರೆ ಈ ಕಡೆ ಈ ಕಡೆ ತೇಲ್ತಾ ಆ ಕಡೆ ಲೇಯರ್ ಓಪನ್ ಅಪ್ ಆಗ್ತಾ ಬರ್ತದೆ. ಅದಕ್ಕಾಗಿ ನಾವು ರಭಸವಾಗಿ ನೀರನ್ನು ಹಾಯಿಸಬಾರದು. ಮಳೆ ಬಂದರೆ ಯಾವುದೇ ತರಹದ ಸಮಸ್ಯೆ ಈ ಕಳೆನಾಶಕಕ್ಕೆ ಆಗುವುದಿಲ್ಲ. ಎರಡನೇದಾಗಿ, ನಾಟಿ ಮಾಡಿದ ಭತ್ತದ ಗದ್ದೆಗಳಿಗೆ ಬಿಸ್ಪೈರಿ ಬ್ಯಾಕ್ ಸೋಡಿಯಂ ಅನ್ನುವಂತಹ ಇನ್ನೊಂದು ಕಳೆನಾಶಕ ಒಂದು ಅತ್ಯುತ್ತಮವಾದ ರಿಸಲ್ಟನ್ನು ಕೊಡ್ತದೆ. ಬಿಸ್ಪೈರಿ ಬ್ಯಾಕ್ ಸೋಡಿಯಂ ಅನ್ನುವಂತಹ ಕಳೆನಾಶಕ ನಾವು ಯಾವಾಗ ಬಳಸ್ಬೋದು ಅಂತ ಹೇಳಿದರೆ, ನಾಟಿ ಮಾಡಿ ಆದ 15 ದಿನದ ನಂತರ ಪ್ರತಿ 100 ml ಬಿಸ್ಪೈರಿ ಬ್ಯಾಕ್ ಸೋಡಿಯಂ ಅನ್ನು 100 ಲೀಟರ್ ನೀರಿನಲ್ಲಿ ಬೆರೆಸಿ ಭತ್ತದ ಗದ್ದೆಗೆ ನಾವು ಸ್ಪ್ರೇಯನ್ನು ನಾವು ನೀಡ್ತಾ ಹೋಗಬೇಕಾಗ್ತದೆ. ಹಾಗಾದರೆ ಯಾವುದೆಲ್ಲ ನಾವು ವಿಷಯವನ್ನು ಗಮನದಲ್ಲಿ ಇಟ್ಕೊಳ್ಬೇಕಂತ ಹೇಳಿದರೆ, ಭತ್ತ ನಾವು ನಾಟಿ ಮಾಡಿ ಆದ ನಂತರ 15 ದಿನದ ನಂತರ ಕಳೆಗಳು 2ರಿಂದ 3 ಎಲೆಗಳು ಇರುವಂತಹ ಹಂತದಲ್ಲಿ ನಾವು ಬಿಸ್ಪೈರಿಬ್ಯಾಕ್ ಸೋಡಿಯಂ ಅನ್ನು ನಾವು ಭತ್ತದ ಗದ್ದೆಯಲ್ಲಿ ನಾವು ಸ್ಪ್ರೇ ಮಾಡ್ತಾ ಹೋದರೆ ತುಂಬ ಎಳೆತಾದ ಕಳೆಯ ಗಿಡಗಳು, ಅಂದರೆ 2ರಿಂದ 3 ಎಲೆ ಇರುವಂತಹ ಹಂತದಲ್ಲಿರುವಂತಹ ಕಳೆಯ ಗಿಡಗಳು ನಾಶ ಆಗ್ತಾ ಹೋಗ್ತದೆ. ಅಂದರೆ ಯಾವುದೆಲ್ಲ ಈ ಕಳೆನಾಶಕಕ್ಕೆ ಕಳೆಯ ಗಿಡಗಳು ಎಕ್ಸ್ಪೋಸ್ ಆಗ್ತಾ ಹೋಗ್ತವೆ, ಇಂತಹ ಕಳೆಗಳು ನಾಶ ಆಗ್ತಾ ಹೋಗ್ತದೆ.
ಸ್ಪ್ರೇ ಮಾಡುವಾಗ ಗಮನದಲ್ಲಿ ಇಡಬೇಕಾದ ವಿಷಯ ಏನಂತ ಹೇಳಿದ್ರೆ, ಬಿಸ್ಪೈರಿಬ್ಯಾಕ್ ಸೋಡಿಯಂ ಅನ್ನು ನಾವು ಸ್ಪ್ರೇ ಮಾಡಲಿಕ್ಕೆ ಹೋಗುವಾಗ ನಾವು ಮುಂಚಿನ ದಿನ ಭತ್ತದ ಗದ್ದೆಯಲ್ಲಿ ಇರುವಂತಹ ನೀರನ್ನು ನಾವು ಸಂಪೂರ್ಣವಾಗಿ ಖಾಲಿ ಮಾಡಿದಷ್ಟು ನಮಗೆ ಅತ್ಯುತ್ತಮವಾದ ರಿಸಲ್ಟ್ ಸಿಗ್ತದೆ. ಯಾಕಂತ ಹೇಳಿದರೆ, ಕೆಲವು ಕಳೆಯ ಗಿಡಗಳು ನೀರಿನ ಅಡಿಭಾಗದಲ್ಲಿರ್ತದೆ. ನಾವು ನೀರು ಇರುವಾಗ ಸ್ಪ್ರೇ ಮಾಡ್ತಾ ಹೋದರೆ ಈ ನೀರಿನ ಅಡಿಭಾಗದಲ್ಲಿ ಇರುವಂತಹ ಕಳೆಯ ಗಿಡಗಳಿಗೆ ನಾವು ಕೊಟ್ಟಂಥ ಸ್ಪ್ರೇ ತಾಗುವುದಿಲ್ಲ. ಸೊ ಇವುಗಳು ಹಾಗೇನೆ ಉಳಿದುಕೊಂಡು ಇವುಗಳು ಹುಟ್ಟಿ ಬರುವ ಚಾನ್ಸಸ್ ತುಂಬ ಇರ್ತದೆ. ಆದ ಕಾರಣ ನಾವು ಸ್ಪ್ರೇ ಮಾಡುವ ಮೊದಲು, ಬಿಸ್ಪೈರಿಬ್ಯಾಕ್ ಸೋಡಿಯಂ ಅನ್ನು ನಾವು ಸ್ಪ್ರೇ ಮಾಡುವ ಮೊದಲು ಭತ್ತದ ಗದ್ದೆಯಲ್ಲಿ ಇರುವಂತಹ ನೀರನ್ನು ಸಂಪೂರ್ಣವಾಗಿ ನಾವು ಖಾಲಿ ಮಾಡಿ ಸ್ಪ್ರೇಯನ್ನು ನೀಡಿದರೆ ನೀರಿನ ಒಳಗಡೆ ಇರುವಂತಹ ಕಳೆಯ ಗಿಡಗಳು ಕೂಡ ನೀರಿನಿಂದ ಹೊರಗೆ ತೋರ್ತದೆ ನಮಗೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ಎಲ್ಲಿಗೆಲ್ಲ ಸ್ಪ್ರೇ ಕೊಡ್ತೇವೆ ನೋಡಿ, ಅಲ್ಲಿ ಎಲ್ಲ ಕಡೆಗಳಲ್ಲಿ ಕೂಡ ಕಳೆಗಳು ನಾಶವಾಗ್ತಾ ಹೋಗ್ತದೆ. ತುಂಬ ಜನ ರೈತರು ಹೇಳ್ತಾರೆ, ನಾವು ಸ್ಪ್ರೇ ನೀಡಿದರೆ ಭತ್ತ ಸಾಯೋದಿಲ್ವಂತ. ಇವುಗಳು ಇದು ಸೆಲೆಕ್ಟಿವ್ ಹರ್ಬಿಸೈಡ್ ಅಂತ ಹೇಳ್ತೇವೆ. ಸೆಲೆಕ್ಟಿವ್ ಹರ್ಬಿಸೈಡ್ ಅಂತ ಹೇಳಿದರೆ ನಮಗೆ ಅಗತ್ಯ ಇರುವಂತಹ ಬೆಳೆಗೆ ಯಾವುದೇ ಪ್ರಮಾಣದ ಅಥವಾ ಯಾವುದೇ ರೀತಿಯಲ್ಲಿ ಹಾನಿ ಮಾಡುವುದಿಲ್ಲ. ಇವುಗಳು ನಮಗೆ ಉಪದ್ರ ಅಥವಾ ಉಪಟಳ ನೀಡುವಂತಹ ಕಳೆಗಳೇನು ಹೇಳ್ತವೆ, ಇವುಗಳನ್ನು ಮಾತ್ರ ಹಾನಿ ಮಾಡ್ತಾ ಹೋಗ್ತವೆ. ಈ ವಿಡಿಯೋದಲ್ಲಿ ನಾನು ನಾಟಿ ಮಾಡಿದ ಭತ್ತಕ್ಕೆ ಸ್ಪ್ರೇ ಮಾಡಿದ ನಂತರ ಕಳೆಗಳು ಯಾವ ತರಹ ಡ್ಯಾಮೇಜ್ ಆಗಿದೆ ಅಥವಾ ಯಾವ ತರಹ ಕಳೆಯ ಕೆಮಿಕಲ್ ಹಾಕಿದ ನಂತರ ಕಳೆ ನಾಶವಾಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗಿದ್ದೇನೆ. ಇವುಗಳನ್ನು ನೀವು ಗಮನಿಸಬಹುದು. ಇವುಗಳಲ್ಲಿ ಭತ್ತಕ್ಕೆ ಯಾವುದೇ ರೀತಿಯಲ್ಲಿ ಹಾನಿಯಾಗಲಿಲ್ಲ. ಕೆಂಪಾಗಿ ಎಲ್ಲ ಬಾಕಿ ಉಳಿದ ನಲ್ಲಿ ಅಥವಾ ಸೂಜಿ ಮಾವು ಅಂತ ನಾವು ಏನು ಹೇಳ್ತೇವೆ ನೋಡಿ, ಇವುಗಳೆಲ್ಲ ಕೆಂಪಾಗಿ ನಾಶವಾಗ್ತಾ ಹೋಗ್ತದೆ. ಹಾಗಾದರೆ ನೇರ ಬಿತ್ತನೆ ಮಾಡಿದ ರೈತರು ಅಥವಾ ನಾವು ನೇರ ಬಿತ್ತನೆ ಮಾಡಿದ ರೈತರು ನಮಗೆ ಕೇಳ್ತಾರೆ, ಹಾಗಾದರೆ ನಾವು ಯಾವ ತರಹ ಕಳೆಯನ್ನು ನಾವು ನಿರ್ಮೂಲನೆ ಅಥವಾ ನಿಯಂತ್ರಣ ಮಾಡ್ಬೋದಂತ. ನೇರ ಬಿತ್ತನೆ ಮಾಡಿದ ರೈತರಿಗೆ ಉದಯಪೂರ್ವಕ ಕಳೆನಾಶಕಗಳು ಅಷ್ಟಾಗಿ ಯಾವುದೇ ಪ್ರಚಲಿತದಲ್ಲಿಲ್ಲ. ಒಂದು ಕಳೆನಾಶಕ ಪ್ರಚಲಿತದಲ್ಲಿದೆ, ಇದು ಪೆಂಡಿಮಿಥಿಲಿನ್ ಅಂತ ನಾವು ಹೇಳ್ತೇವೆ. ಪೆಂಡಿಮಿಥಿಲಿನ್ ಹೆಚ್ಚಾಗಿ ಒಣ ಬೇಸಾಯದ ಗದ್ದೆಗಳಿಗೆ ಸ್ವಲ್ಪ ರೆಕಮೆಂಡ್ ಮಾಡ್ಬೋದು. ಅಂದರೆ ನಾನು ನಮ್ಮ ಭತ್ತದ ಗದ್ದೆಗೆ ಕೂಡ ಪೆಂಡಿಮಿಥಿಲಿನ್ ಅನ್ನು ಬಳಸಿ ನೋಡಿದ್ದೇನೆ. ನನಗೆ ಯಾವುದೇ ಅಷ್ಟು ಉತ್ತಮವಾದ ರಿಸಲ್ಟ್ ಅಂತ ಕಾಣಲಿಲ್ಲ. ಯಾಕೆಂದರೆ ಮಳೆ ಬರ್ತದೆ, ಮಳೆ ಬರುವಾಗ ಪೆಂಡಿಮಿಥಿಲಿನ್ ಅನ್ನೋದು ನನ್ನ ಭತ್ತದ ಗದ್ದೆಯಲ್ಲಿ ನನಗೆ ಯಾವುದೇ ತರಹದ ರಿಸಲ್ಟನ್ನು ಕಂಡಿಲ್ಲ. ಯಾರಾದರೂ ರೈತರು ಪ್ರಯೋಗ ಮಾಡೋದಾದ್ರೆ ಮಾಡ್ಬೋದು ಪೆಂಡಿಮಿಥಿಲಿನ್ ಅನ್ನು ಬಳಸಿ. ಪೆಂಡಿಮಿಥಿಲಿನ್ ಬಳಸುವುದಾದ್ರೆ ಯಾವ ದಿನ ಅಂತ, ನಮ್ಮ ಮೊಳಕೆ ಬಂದ ಭತ್ತವನ್ನು ನಾವು ಭತ್ತದ ಗದ್ದೆಗೆ ನಾವು ಮೊದಲು ಎರಚುತ್ತಾ ಹೋಗಬೇಕು ಅಥವಾ ನೇರ ಬಿತ್ತನೆ ಮಾಡಬೇಕು. ನೇರ ಬಿತ್ತನೆ ಮಾಡಿ ಆದ ನಂತರ ಪೆಂಡಿಮಿಥಿಲಿನ್ ಅನ್ನು ನಾವು ನಮ್ಮ ಭತ್ತದ ಗದ್ದೆಗೆ ಸ್ಪ್ರೇ ನೀಡ್ತಾ ಹೋಗಬೇಕು. ಇದು ಯಾವ ತರಹ ಕೆಲಸ ಮಾಡ್ತದೆ ಅಂತ ಹೇಳಿದ್ರೆ, ಆಲ್ರೆಡಿ ಮೊಳಕೆ ಬಂದ ಭತ್ತಕ್ಕೆ ಇದು ಯಾವುದೇ ತರಹದ ಹಾನಿ ಉಂಟು ಮಾಡುವುದಿಲ್ಲ. ಆದರೆ ಇನ್ನೂ ಮೊಳಕೆ ಬರುವ ಹಂತದಲ್ಲಿರುವಂತಹ ಕಳೆಗಳನ್ನು ಅಥವಾ ಯಾವುದೇ ಬೀಜವನ್ನು ಪೆಂಡಿಮಿಥಿಲಿನ್ ಕಳೆನಾಶಕ ಅಂದರೆ ನಾಶ ಮಾಡಿ ಹಾಕ್ತದೆ. ನೇರ ಬಿತ್ತನೆ ಮಾಡಿದ 15 ದಿನದ ನಂತರ ನಮ್ಮ ಭತ್ತ ಒಂದು 2ರಿಂದ 3, 4 ಎಲೆಗಳ ಹಂತದಲ್ಲಿ ಬಂದಿರ್ತದೆ. 15 ಅಥವಾ 18 ದಿನದ ನಂತರ ನಾವು ಭತ್ತದ ಗದ್ದೆಯಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗುವಾಗ ಅಲ್ಲಿ ಕಳೆಗಳು ತುಂಬ ಪ್ರಮಾಣದಲ್ಲಿ ಹುಟ್ಟಲಿಕ್ಕೆ ಶುರುವಾಗ್ತದೆ. ಅಂದರೆ ಇಲ್ಲಿ ನಾವು ಗಮನಿಸಬೇಕಾದದ್ದು, ಯಾವಾಗ ಸ್ಪ್ರೇ ಮಾಡಬೇಕಂತ ಗಮನಿಸಬೇಕಾದಂತೆ ಅಂತ ಹೇಳಿದರೆ, ಕಳೆಯ ಗಿಡಗಳು 2ರಿಂದ 3 ಎಲೆಯ ಹಂತದಲ್ಲಿ ಇರುವಾಗ, ಅಂದರೆ ಇವುಗಳು ತುಂಬ ಎಳೆತಾಗಿರ್ತವೆ, ಇಂತಹ ಹಂತದಲ್ಲಿ ಸ್ಪ್ರೇ ಮಾಡಿದರೆ ಕಳೆಯನ್ನು ನಾವು ನಿಯಂತ್ರಣ ಮಾಡ್ಬೋದು. ನೇರ ಬಿತ್ತನೆ ಮಾಡಿದ ಗದ್ದೆಗಳಲ್ಲಿ ನಾವು ಸಾಮಾನ್ಯವಾಗಿ 18 ದಿನದ ನಂತರ ಒಂದು 25 ದಿನದ ಮೊದಲು ಇಂತಹ ಹಂತದಲ್ಲಿ ನಮ್ಮ ಭತ್ತ ಬಲಿತಿರ್ತದೆ, ಅಂದರೆ ಭತ್ತ ಬೆಳೆದಿರ್ತದೆ. ಇಂತಹ ಹಂತದಲ್ಲಿ ಕಳೆಯ ಗಿಡಗಳು 2ರಿಂದ 3 ಎಲೆಯ ಹಂತದಲ್ಲಿರ್ತವೆ. ಈ ಸಮಯದಲ್ಲಿ ನಮ್ಮ ಭತ್ತದ ಗದ್ದೆಯ ನೀರನ್ನು ಸಂಪೂರ್ಣವಾಗಿ ಖಾಲಿ ಮಾಡಿ ಬಿಸ್ಪೆರಿಬ್ಯಾಕ್ ಸೋಡಿಯಂ ಇದನ್ನು 100 ml ಬಿಸ್ಪೆರಿಬ್ಯಾಕ್ ಸೋಡಿಯಂ ಅನ್ನು ನಾವು 100 ಲೀಟರ್ ನೀರಿನಲ್ಲಿ ಬೆರೆಸಿ ನಮ್ಮ 1 ಎಕರೆ ಭತ್ತದ ಗದ್ದೆಗೆ ನಾವು ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಬಿಸ್ಪೆರಿಬ್ಯಾಕ್ ಸೋಡಿಯಂ ನಾವು ಸ್ಪ್ರೇ ಮಾಡಿ ಆದ ನಂತರ ಒಂದು 2ರಿಂದ 3 ದಿನ ಭತ್ತದ ಗದ್ದೆಗೆ ನಾವು ನೀರು ಕಟ್ಟದಿದ್ದರೆ ಒಳ್ಳೆಯದು. ಸಾಮಾನ್ಯವಾಗಿ 24ರಿಂದ 48 ಗಂಟೆಗಳ ಕಾಲ ನಾವು ನೀರನ್ನು ನಾವು ಭತ್ತದ ಗದ್ದೆಗೆ ನಾವು ಹಾಯಿಸದಿದ್ದರೆ ನಾವು ಅತ್ಯುತ್ತಮವಾದ ಒಂದು ರಿಸಲ್ಟನ್ನು ನಾವು ಕೂಡ ಕಾಣ್ಬೋದು. ಹಾಗೆಯೇ ತುಂಬ ಜನ ರೈತರು ಹೇಳ್ತಾರೆ, ಕಳೆನಾಶಕ ಬಳಸಿದರೆ ನಮ್ಮ ಭತ್ತದ ಗದ್ದೆಗೆ ಅಥವಾ ನಮ್ಮ ಮಣ್ಣಿಗೆ ಏನಾದರೂ ಹಾನಿ ಆಗ್ತದಂತ. ಸಾಮಾನ್ಯವಾಗಿ ರೆಕಮೆಂಡೆಡ್ ಡೋಸ್ ಬಳಸಿದರೆ, ರಾಸಾಯನಿಕ ಬಳಸಿದರೆ ಯಾವುದೇ ಪ್ರಮಾಣದ ಹಾನಿ ಆಗೋದಿಲ್ಲ. ಅದೇ ನಾವು ಮಿತಿ ಮೀರಿದ ಪ್ರಮಾಣದಲ್ಲಿ ನಾವು ಕಳೆನಾಶಕ ಅಥವಾ ಇತರ ಯಾವುದೇ ರಾಸಾಯನಿಕ ಬಳಸಿದ್ರು ಕೂಡ ಇವುಗಳು ಹಾನಿ ಉಂಟು ಮಾಡ್ತದೆ. ಇದು ಯಾವ ಥರ ಅಂತ ಹೇಳಿದರೆ, ನಮಗೆ ನಾವು ಒಬ್ಬ ಮನುಷ್ಯ ಆರೋಗ್ಯವಂತವಾಗಿ ಇರಬೇಕಂತ ಹೇಳಿದರೆ ನಮಗೆ ವೈದ್ಯರು ಒಂದು ರೆಕಮೆಂಡ್ ಹೇಳ್ತಾರೆ. ಅಂದರೆ ಆರೋಗ್ಯವಂತವಾಗಿ ನೀವು ಉಳಿಬೇಕಂತ ಹೇಳಿದರೆ ಪ್ರತಿದಿನ 3ರಿಂದ 4 ಲೀಟರ್ ತನಕ ನೀರು ಕುಡಿಬೇಕಂತ. ಆದರೆ ನಾವು ಅಷ್ಟೇ ಪ್ರಮಾಣದಲ್ಲಿ ನಾವು ನೀರನ್ನು ಕುಡಿಯಬೇಕು. ನಾವು ನೀರು ಒಳ್ಳೆಯದು ಅಥವಾ ನಮ್ಮ ದೇಹಕ್ಕೆ ಒಳ್ಳೇದಂತ ಹೇಳಿದರೆ ಒಂದು 6ರಿಂದ 8 ಲೀಟರ್ ಕುಡಿಲಿಕ್ಕೆ ಹೋದರೆ ಅಥವಾ ಡಬಲ್ ಕುಡಿತಾ ಹೋದರೆ ಒಂದು ವಾರದಲ್ಲಿ ನಮ್ಮ ಕಿಡ್ನಿ ಕೂಡ ಡ್ಯಾಮೇಜ್ ಆಗ್ತದೆ. ಇದು ಕೂಡ ಅದೇ ಪ್ರಮಾಣದಲ್ಲಿ, ಅಂದರೆ ರೆಕಮೆಂಡೆಡ್ ಡೋಸಲ್ಲಿ ನಾವು ಕಳೆನಾಶಕವನ್ನು ಬಳಸಿದರೆ ನಮ್ಮ ಭತ್ತದ ಗದ್ದೆಗಳಿಗೆ ಅಥವಾ ನಮ್ಮ ಮಣ್ಣಿಗೆ ಯಾವುದೇ ಪ್ರಮಾಣದ ಹಾನಿ ಅಂತೂ ಆಗೋದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಕಳೆಯ ನಿಯಂತ್ರಣದ ಅಥವಾ ನಿರ್ಮೂಲನೆಯ ಕುರಿತು ನಾನೊಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಕೊಟ್ಟಿರುವಂತಹ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಮತ್ತು ಈ ವಿಡಿಯೋಗೆ ನಮ್ಮ ಚಾನೆಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೇನೆ ಕಳೆಯಿಂದಾಗಿ ಯಾವ ಎಲ್ಲ ರೈತರು ತುಂಬ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ಅಂತಹ ರೈತರಿಗೆ ಕೂಡ ಈ ವಿಡಿಯೋವನ್ನು ನಾನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.